ನಮ್ಮ ಜನಪ್ರಿಯ ಸಂಸದರಾದ ಡಿ ಕೆ ಸುರೇಶ್ ಅವರು ರಾಮನಗರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ರಾಮನಗರದ ಜಿಲ್ಲೆ, ಎಂಟೈರ್ ಜಿಲ್ಲೆ ಅವ್ರ ಪರವಾಗಿ ನಿಂತಿದೆ ಇವತ್ತು. ಅವರು 10 ವರ್ಷದಲ್ಲಿ ಏನೇನು ಕೆಲಸ ಕಾರ್ಯಗಳು ಮಾಡಿದೆ ಅಂತ ಸಂಪೂರ್ಣಕ್ಕೆ ಜನಕ್ಕೆಲ್ಲ ತಿಳುವಳಿಕೆ ಇದೆ, ಅಪಾರ ನಂಬಿಕೆ ಇದೆ ಜನರ ಮೇಲೆ. ತಿರ್ಗಾ ಅವ್ರನ್ನ ಆಯ್ಕೆ ಮಾಡಿ ಡೆಲ್ಲಿಗೆ ಸಂಸದರಾಗಿ ಕಳಿಸ್ತಾರೆ ಅಂತ ಒಂದು ನಂಬಿಕೆ ನಾವು ಇಟ್ಕೊಂಡಿದ್ದೀವಿ.
ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ತಾನು ನಿಲ್ಸಿದ್ದಾರೆ ಸರ್.
ಒಳ್ಳೇದಾಗಲಿ ಅವ್ರಿಗೆ, ಡಾಕ್ಟ್ರಿಗೆ. ಅವರು ಕೂಡ ಒಳ್ಳೆ ವ್ಯಕ್ತಿ, ಸ್ಪರ್ಧೆ ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ಬಯಸ್ತೀನಿ ನಾನು. ಗ್ಯಾರಂಟಿ ತಾವೆಲ್ಲ ನೋಡಿದಿರಿ, 5 ತಿಂಗಳಲ್ಲಿ 5 ಗ್ಯಾರಂಟಿನ ಅನುಷ್ಠಾನಕ್ಕೆ ತಂದಿದ್ದಾರೆ. ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗಿದೆ. ಗ್ಯಾರಂಟಿ ಪ್ರಭಾವ ಕೂಡ ಇದೆ ಅಂತ ನಾನು ನಂಬಿದ್ದೇನೆ. ಯಾಕೆಂದರೆ ಈ ಸರ್ಕಾರ ಬಡವ್ರ ಪರವಾಗಿ ನಿಂತಿದೆ. ಸೊ ಬಡವರು ಈ ಸತಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ ಅಂತ ನಾನು ನಂಬಿದ್ದೇನೆ. ಸುಮಾರು ಒಂದು 40,000 ರಿಂದ 50,000 ಜನ ಸೇರಿದ್ದಾರೆ. ಆದರೆ ಈ ಬಸ್ಗಳೆಲ್ಲ ಸ್ವಲ್ಪ ಇಕ್ಕಟ್ಟಾಗಿರೋದ್ರಿಂದ ಎಲ್ಲ ಜನ ಒಂದು ಕಡೆ ಸೇರೋಕ್ಕಾಗಿಲ್ಲ. ಚನ್ನಪಟ್ಟಣದಿಂದ ಕೂಡ ಸುಮಾರು ಒಂದು 10,000 ಜನ, ಒಂದು 7,500 ಬೈಕಲ್ಲಿ ಬಂದಿದ್ದಾರೆ ಇವತ್ತು.
ನಾಯಕರೇ, AICC ಅಕೌಂಟ್ನ ಬಂದ್ ಮಾಡಿದ್ರೆ, ಮುಟ್ಗೋಲು ಹಾಕೊಂಡಿದೆ ಕೇಂದ್ರ ಸರ್ಕಾರ, ಏನ್ ಹೇಳ್ತೀರಾ ಬರ್ದು? ಯಾವ ರೀತಿ ಸಂಘಟನೆ ಮಾಡ್ತೀರಾ?
ಅದು ನೀವೇ ವಿಶ್ಲೇಷಣೆ ಮಾಡ್ಕೊಂಡು ಹೇಳ್ಬೇಕು. ಯಾವುದೋ ಹಳೇ ಪ್ರಕರಣ ಇಟ್ಕೊಂಡು IT ಇದು ಮಾಡಿ ನಮ್ಮ ಎಂಟೈರ್ ಅಕೌಂಟ್ ಬಂದ್ ಮಾಡಿದ್ದಾರೆ. ನೀವೇ ವಿಶ್ಲೇಷಣೆ ಮಾಡಿ ಅದು ತಪ್ಪೋ ಸರಿನೋ ಅಂತ ನೀವೇ ನಿರ್ಧಾರ ತಗೋಬೇಕು ಅದ್ರ ಬಗ್ಗೆ.